ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಎಲ್ಲ ಇನ್ನು 28 ಕ್ಷೇತ್ರನೂ ಆಗಬೇಕು. ಇಲ್ಲ ಅಂದ್ರೆ ನೀವು ಹೇಳಿಕೆ ಸುಮ್ಮನೆ ಎಲೆಕ್ಷನ್ ಹೇಳಿಕೆ ಆಗ್ತದೆ. ನೀವು ಗ್ರಾಂಟ್ ಕೊಡ್ತಾ ಇದ್ದೀರಾ, ನಿಮ್ಗೆ ಯಾರ್ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀರಾ.
So I agree with them suggestion. ಬಹಳ ಇಂಪಾರ್ಟೆಂಟ್ ಇಶ್ಯೂಸ್ ಇದೆ. ಇದು ಒಂದು ವಿಚಾರ ಅಲ್ಲ. ಲಾಸ್ಟ್ ಒನ್ ಇಯರ್ ಇಂದ ಎಷ್ಟು ಕಸರತ್ತು ಮಾಡಿದೀನಿ ಅಂತಂದ್ರೆ ನಾನೇ ಸಕ್ಸಸ್ ಆಗಿಲ್ಲ.
ಕರೆಕ್ಟ್.
I fully agree with you. ಈಗ ಒಂದು ಸ್ಟೇಜ್ ಬಂದಿದೆ.
ನನ್ನ ಪ್ರಶ್ನೆ ಇರೋದು ಬ್ರ್ಯಾಂಡ್ ಬೆಂಗಳೂರು ಅಂತಂದ್ರೆ ಏನು ಪರಿಕಲ್ಪನೆ ಏನಿದೆ? ಒಂದ್ ಕಡೆ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತೀರಾ, ಒಂದ್ ಕಡೆ ಗ್ರೇಟರ್ ಬೆಂಗಳೂರನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಒಂದು ಕಡೆ ಮಹಾನಗರ ಪಾಲಿಕೆಯನ್ನು 5 ಭಾಗವನ್ನಾಗಿ ಮಾಡಬೇಕು ಅಂತ ಇದೆ. ಇದು ಪರಿಕಲ್ಪನೆ ಏನು ಅಂತ ಅಂದ್ಬಿಟ್ಟು ನಮಗೆ ಸರಿಯಾಗಿ ಸದನಕ್ಕೆ ಗೊತ್ತಿಲ್ಲ. ಎರಡನೇದು, ನಿನ್ನೆ ಉಪಮುಖ್ಯಮಂತ್ರಿಗಳು ಮೊದಲೇ ಹಂತದ ವೈಟ್ ಟಾಪಿಂಗ್ ಚಾಲನೆಯನ್ನ ಮಲ್ಲೇಶ್ವರದಲ್ಲಿ ಶಂಕುಸ್ಥಾಪನೆಯನ್ನ ಮಾಡಿದ್ದಾರೆ. ಆದರೆ ನಾವು ಕೇಳುವಂತ ಕ್ವಶನ್ ಅಲ್ಲಿ ಮಾನ್ಯ ಅಧ್ಯಕ್ಷರೇ, ಬರೀ 10-12 ವಿಧಾನಸಭಾ ಕ್ಷೇತ್ರಕ್ಕೆ ವೈಟ್ ಟಾಪಿಂಗ್ ಮಾಡ್ತೀರಿ, ಗ್ರಾಂಟ್ ಕೊಟ್ಟಿದ್ದೀರಾ. ಬೇರೆ ಬೆಂಗಳೂರಿನಲ್ಲಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ನಾವುಗಳೇನು ಪಾಪ ಮಾಡಿದ್ದೀವಿ? ನಮ್ದೇನು ಬ್ಯಾಂಕ್ ಬೆಂಗಳೂರಿಗೆ ಬರಲ್ವಾ? ನನ್ನ ಮತಕ್ಷೇತ್ರ ಆಗಲಿ ಬೇರೆ ಬೇರೆ ಮತಕ್ಷೇತ್ರ 10 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನಯಾ ಪೈಸಾ ಕೂಡ ಬಂದಿಲ್ಲ, ರಸ್ತೆ ಗುಂಡಿಗಳು ಮುಚ್ಚಿಲ್ಲ. ಇವತ್ತು ನೋಡಿ, ಇವತ್ತು ನಾನು ಕ್ವಶನ್ನ ಕೇಳಿದ್ದೆ, ಎಷ್ಟು ಒಂದು ಕೊಟ್ಟಿದ್ದ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು 16,202 ರಸ್ತೆ ಗುಂಡಿಗಳನ್ನು ಗುರುತಿಸಲಾಗಿದ್ದು, ಇದರ ಪೈಕಿ 15,680 ಮುಚ್ಚಲಾಗಿದೆ. ಇಡೀ ಬೆಂಗಳೂರಿನಲ್ಲಿ 516 ಗುಂಡಿಗಳು ಮಾತ್ರ ಉಳಿದಿವೆ ಅಂತ ಅಂದ್ಬಿಟ್ಟು ಇಲ್ಲಿ ಅಧಿಕಾರಿಗಳು ನನಗೆ ಒಂದು ಉತ್ತರ ಕೊಟ್ಟಿದ್ದಾರೆ. ಇಲ್ಲಿರುವಂಥ ಬೆಂಗಳೂರು ಶಾಸಕರು ಯಾರ್ಯಾರ ಕೇಳಿ, ಇಡೀ ಬೆಂಗಳೂರು ಮಹಾನಗರದಲ್ಲಿ ಬರೀ 516 ಗುಂಡಿಗಳು ಮಾತ್ರ ಇದೆಯಾ? ಒಂದೊಂದು ಮತಕ್ಷೇತ್ರದಲ್ಲಿ 500-600 ಗುಂಡಿಗಳಿದೆ.
ಆಯ್ತು, ಹೇಳಿದ್ರಲ್ಲ ಈಗ.
ವೈಟ್ ಟ್ಯಾಪಿಂಗ್ ಮಾತ್ರ ಬಿಟ್ಟು ಬ್ಲ್ಯಾಕ್ ಟ್ಯಾಪಿಂಗ್ ಕಾಣಿಸ್ತಿಲ್ಲ. ಎಲ್ಲೂ ಕೂಡ ಮೇಜರ್ ರಸ್ತೆಗೆ ಟಾರ್ಗಳು ಆಗ್ತಿಲ್ಲ ಅಧ್ಯಕ್ಷರೇ. ಆಚೆ ಕಡೆಯಿಂದ ಬಂದಂತ ಜನಕ್ಕೆ ಹೆಂಗೆ ಹೋಗೋದು, ಏನಾಗೋದು, ಈ ತರ ಪರಿಸ್ಥಿತಿ ಆಗಿದೆ.
ಓಕೆ,
ನಾವು ಕೇಳ್ಕೊಳ್ಳೋದು ಮಾನ್ಯ ಸಚಿವರು ಕೇಳ್ಕೊಳ್ಳೋದಷ್ಟೇ, ತಾವು ಬೆಂಗಳೂರಿನವ್ರಿಗೆ ಉಸ್ತುವಾರಿ ಇದ್ದೀರಿ, ದಯಮಾಡಿ ಬೆಂಗಳೂರು ಕಲ್ಪನೆ ಬಗ್ಗೆ ಏನು, ಬರೀ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಮಾತ್ರ ಸಾಲದು, ಮೂಲಭೂತ ಸೌಲಭ್ಯಗಳು ಏನು ಕೊಟ್ಟಿದ್ದಾರೆ? ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತಂತಂದ್ರೆ ಈಗ ಸುಮಾರು ಕೊಟ್ಟಿದ್ದಾರೆ, ಚಾನಲ್ಗಳು ಮಾಡ್ತೀವಿ, ಸುರಂಗ ಮಾಡ್ತೀವಿ, ವೈಟ್ ಟ್ಯಾಪಿಂಗ್ ಕಾಮಗಾರಿಗೆ ಇದುವರೆಗೆ ಟೋಟಲ್ ನಾವು ಸುಮಾರು 300 ಕೋಟಿ ರೂಪಾಯಿ ಇಟ್ಟಿದ್ದು ಟೋಟಲ್ 1700 ಕೋಟಿ ಅಂತ ಹೇಳಿದ್ದೀರಾ.
ಆಯ್ತು, ಮಾತಾಡಿ
ಸುರಂಗ ಮಾರ್ಗ 200 ಕೋಟಿ ರೂಪಾಯಿ ಅಂತ ಎಲ್ಲಿಂದ ಎಲ್ಲಿಗೆ ಸುರಂಗ ಮಾರ್ಗ ಆಗುತ್ತೆ?
ಮಾತಾಡಿ
ಮೆಟ್ರೋ ಫ್ಲೈಓವರ್ಗಳಿಗೆ 1000 ಕೋಟಿ ಮಾಡಿದ್ದೀರಾ.
ಹೇಳಿ, ಮಾತಾಡಿ, ಈಗ ಮಾತಾಡಿ. ಅವ್ರು ನಿಲ್ಲಿಸುದಿಲ್ಲ,
ದಯಮಾಡಿ ನಾವು ಕೇಳ್ಕೊಳ್ಳೋದು, ಎಲ್ಲೆಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಎಲ್ಲೆಲ್ಲಿ ಕೊಡಬೇಕು ಅಂತ ಅವಕಾಶ ಮಾಡಿಕೊಡಿ.
ಅವ್ರು ನಿಲ್ಲಿಸುದಿಲ್ಲ, ನೀವು
ನಾವು ಬೆಂಗಳೂರು ಬ್ರಾಂಡ್ ಬೆಂಗಳೂರು ಅಂದ್ರೆ ಬರೀ 15 ವಿಧಾನಸಭಾ ಕ್ಷೇತ್ರಕ್ಕೆ ಬ್ರ್ಯಾಂಡ್ ಬೆಂಗಳೂರಲ್ಲ.
ಆಯ್ತು ಅವರೇ, ಪ್ರಶ್ನೆ ಕರೆಕ್ಟ್ ಕೇಳಿ. ನೀವು ಪ್ರಶ್ನೆ ಎಲ್ಲ ಕೇಳಿದ್ದೀರಿ, ಅವರು ಉತ್ತರ ಕೊಡ್ತಾರೆ.
ಇವಾಗಲೇ.
ಇದೇ ನಾವು ಜಯನಗರಿಗೆ ಮುಟ್ಟಬಹುದು ಈಗ ಈ ಹೊತ್ತಿನಲ್ಲಿ. ಸರ್, ಅಶೋಕ್ ಹೇಳಲಿಕ್ಕಿತ್ತು.
ಸನ್ಮಾನ್ಯ ರಾಮಮೂರ್ತಿಯವರು ಎತ್ತಿರುವಂಥ ಪ್ರಶ್ನೆ ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ. ದಿನನಿತ್ಯ ಪತ್ರಿಕೆಗಳಲ್ಲಿ ನಾವು ನೋಡುವಂಥದ್ದು, ದಿನನಿತ್ಯ ನಾವು ಓಡಾಡ್ತೀರಿ ಇಲ್ಲಿ ಬೆಂಗಳೂರಲ್ಲಿ, ಎಲ್ಲ ಕಡೆ ರಸ್ತೆಗಳು ಹಳ್ಳ ಬಿದ್ದಿದೆ, ಮಳೆ ಬರ್ತಾ ಇದೆ, ಹಳ್ಳ ಬಿದ್ದಿದೆ.
ನಾರಾಯಣ ಸ್ವಾಮಿ ಅವರು.
ತಾವು ಈ ಕಾರ್ಪೊರೇಷನ್ ಅವರು ಕೊಟ್ಟಿರೋ ವರದಿಯನ್ನ, ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ 4 ಸರಿ ಕೆಲಸ ಮಾಡಿದ್ದೀನಿ. ಆ ಕಾರ್ಪೊರೇಷನ್ ವರದಿ ತಗೊಂಡ್ರೆ ಏನು ಅದರಲ್ಲಿ ಏನು ಉಪಯೋಗ ಬರಲ್ಲ. ನೀವು ಅದನ್ನ ಸ್ಥಳ ಪರಿಶೀಲನೆ ಮಾಡಿಲ್ಲ ಅಂದ್ರೆ ಪ್ಯಾಚ್ ಹಾಕಿದರೆ, ನೀವು ಪ್ಯಾಚ್ ಹಾಕಿರೋದನ್ನ ನೀವು ನಾಳೆ ಹೋಗಿ ಪರೀಕ್ಷೆ ಮಾಡಿ, ಅಲ್ಲಿರೋದೇ ಇಲ್ಲ ಪ್ಯಾಚ್ ಹಾಕಿರೋದು. ಆ ಕ್ವಾಲಿಟಿ ಇದೆ, ಅದಕ್ಕೆ ಸರಿಯಾದಂಥ ಕ್ವಾಲಿಟಿ ಯೂಸ್ ಮಾಡ್ತಾ ಇಲ್ಲ. ಎಲ್ಲ ರಸ್ತೆಗಳು ಇದೇ ಸಮಸ್ಯೆ ಆಗಿದೆ. ತಾವು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀರಾ, ಅರ್ಬನ್ ಡೆವಲಪ್ಮೆಂಟು ನಿಮ್ಮ ಕಡೆ ಇದೆ. ನಮ್ಮೆಲ್ಲ ಶಾಸಕರು, ಬೆಂಗಳೂರೆಲ್ಲ ಶಾಸಕರು ನೀವು ಗ್ರಾಂಟ್ ಕೊಡ್ತಾ ಇದ್ದೀರಾ, ನಿಮ್ಗೆ ಯಾರ್ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಕೊಡ್ತಾ ಇದ್ದೀರಾ. ಅದಕ್ಕೆ ನಾನು ನಿಮಗೆ ಸಲಹೆನೂ ಕೊಡ್ತೀನಿ, ದಯವಿಟ್ಟು ನೀವು 15 ವರ್ಷದ್ದು ಮಾಹಿತಿ ತಗೊಳ್ಳಿ. ಯಾವ್ಯಾವ ಸರ್ಕಾರ ಇದ್ದಾಗ ಎಷ್ಟೆಷ್ಟು ಹಣವನ್ನ ಕಾಂಗ್ರೆಸ್ ಶಾಸಕರಿಗೆ, bjp ಶಾಸಕರಿಗೆ ದಳಕ್ಕೆ ಕೊಟ್ಟಿದ್ದಾರೆ ಅಂತ ತೆಗೀರಿ. ನಾವೇ ಬರ್ತೀರಿ, ಪರವಾಗಿಲ್ಲ, ನಾವೆಲ್ಲ ಶಾಸಕರು ಕೂಡ ರೆಡಿ ಇದ್ದೀರಿ, ಬರ್ತೀರಿ, ನಿಮ್ಮ ಹತ್ರ ಬರ್ತೀರಿ ಚರ್ಚೆ. ನಾವು ನಮ್ಮ ಸರ್ಕಾರ ಇದ್ದಾಗ ನಿಮ್ಗೆ ಅನುದಾನ ಕೊಟ್ಟಿದ್ರೆ ನಮಗ್ ಕೊಡಿ, ಇಲ್ಲ ಅಂದ್ರೆ ಬೇಡ. ನನ್ನ ಕ್ಷೇತ್ರ ತಗೊಂಡ್ರೆ ನನಗೂ ಕೊಟ್ಟಿಲ್ಲ ನೀವು, ಯಾರಿಗೂ ಕೊಟ್ಟಿಲ್ಲ, ಯಾವ ಕ್ಷೇತ್ರದಲ್ಲೂ ಹಣನ ಯಾವುದು ಕೊಟ್ಟಿಲ್ಲ.
ಓಕೆ,
ಅದಕ್ಕೋಸ್ಕರ ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕಾದ್ರೆ ಬಿಜೆಪಿಯವರು, ಒಂದೇ ನಿಮಿಷ, ಬಿಜೆಪಿಯವರು ಕೂಡ 16 ಜನ ಇದ್ದಾರೆ ಬೆಂಗಳೂರಲ್ಲಿ.
ಬರ್ತದೆ ಮುಂದೆ.
ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಎಲ್ಲ ಇನ್ನು 28 ಕ್ಷೇತ್ರನೂ ಆಗ್ಬೇಕು. ಇಲ್ಲ ಅಂದ್ರೆ ನೀವು ಹೇಳಿಕೆ ಸುಮ್ಮನೆ ಎಲೆಕ್ಷನ್ ಹೇಳಿಕೆ ಆಗ್ತದೆ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡುವಂಥದ್ದು, ನೀವು ಈ ಕಾರ್ಪೊರೇಷನ್ ಅಂಕಿಅಂಶ ತಗೊಳೋದ್ರಿಂದ ಏನೂ ಆಗಲ್ಲ. ನೀವು ಗ್ರಾಂಟನ್ನು ಅಟ್ಲೀಸ್ಟ್ ನಿಮ್ಮ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ಕೊಳ್ಳಿ, ಆದರೆ ಎಲ್ಲರಿಗೂ ಕೊಟ್ರೇನೆ ಬ್ರ್ಯಾಂಡ್ ಬೆಂಗಳೂರು ಆಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು. ದಯವಿಟ್ಟು ನಾನು ತಮ್ಗೆ ಹೇಳ್ತೀನಿ, ಕೂಡಲೇ ಸಭೆಯನ್ನ ಕರೀರಿ. ಸಭೆಯಲ್ಲಿ ಕರೆದು ನಾನು ಹೇಳ್ದಲ್ಲ, ನೀವು ಹೇಳ್ಬೋದು ನೀವು ಕೊಟ್ಟಿದ್ದೀರಾ ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾವು ಕೊಟ್ಟಿದ್ರೋ ಇಲ್ಲೋ ಅಂತ ಇಟ್ಬಿಡಿ, ನೀವು ಪೇಪರ್, ವೈಟ್ ಪೇಪರ್ ಇಟ್ಬಿಡಿ. ನಾವು ಕೊಟ್ಟಿದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ.
ಆಯ್ತು ಮಂತ್ರಿ ಅವರು.
ಈಗ ತಾವು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಮಾಡುವಾಗ ಒಂದು ಇಂಪಾರ್ಟೆಂಟ್ ವಿಚಾರದ ಕಡೆ ಗಮನ ಕೊಡಬೇಕು. ಬೆಂಗಳೂರಲ್ಲಿ BBMP ಇದೆ, BDA ಇದೆ, ಬೆಸ್ಕಾಂ ಇದೆ, BDA ಇದೆ, BSNL ಇದೆ, ಇವೆಲ್ಲ ಬೇರೆ ಬೇರೆ.
ನನ್ನ ಅನುಭವದಲ್ಲಿ none of these departments, they talk to each other, they talk at each other. ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಹೇಳ್ತಾರೆ. ಮೊದಲನೇದಾಗಿ ನೀವು ಬ್ರ್ಯಾಂಡ್ ಬ್ಯಾಂಗ್ಳೂರ್ಗೆ ಬೆಂಗಳೂರು ಮಟ್ಟದಲ್ಲಿ ಒಂದು ಕೋಆರ್ಡಿನೇಷನ್, ಒಂದು ಅಂಬ್ರೆಲಾ ಆರ್ಗನೈಸೇಷನ್ ತರದೇ ಇದ್ರೆ, ಅಟ್ ಈಚ್ ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ ಒಂದು ಎಲ್ಲ ಆರ್ಗನೈಸೇಷನ್ ಸೇರ್ಕೊಂಡು ಟಾಸ್ಕ್ ಫೋರ್ಸ್ ಅಂತ ಒಂದು ಮಾಡದೇ ಇದ್ರೆ, ಯಾರೋ ಗುಂಡಿ ತೋಡ್ತಾರೆ, ಯಾರೋ ಗುಂಡಿ ಮುಚ್ಚೋದಿಲ್ಲ, ಅಮಾಯಕ ಪ್ರಾಣಗಳು ಹೋಗ್ತವೆ, ಪೇಪರ್ ಎಲ್ಲ ನೋಡ್ತೀವಿ ನಾವು, ಕಣ್ಣೀರು ಸುರಿಸಿ ಮುಗಿದೋಗುತ್ತೆ. ಸೊ ಅದಕ್ಕೋಸ್ಕರ ಬ್ರ್ಯಾಂಡ್ ಬ್ಯಾಂಗ್ಳೂರ್ಗೆ ಒಂದು ಪರಿಕಲ್ಪನೆ ಪೂರಕ ಆಗ್ಬೇಕು ಅಂತಂದ್ರೆ at the summit level, Bangalore level ಮತ್ತೆ ಅಟ್ the constituency level ಈ ಎಲ್ಲಾ organisations who are responsible for the upkeep of Bangalore, welfare of Bangalore, ಅವ್ರದ್ದು ನೀವೊಂದು ಟಾಸ್ಕ್ ಫೋರ್ಸ್ಗಳು ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ ಅಲ್ಲಿ ಮಾಡ್ಬೇಕಾಗುತ್ತೆ.
ಮಾನ್ಯ ಒಂದು ನಿಮಿಷ ಮಾತಾಡ್ಬಿಡ್ತೀವಿ ಸರ್, ಲಾಸ್ಟಿಗೆ ಮಾತಾಡ್ಬಿಡಿ
ಓಕೆ, ಮಂತ್ರಿ ಅಲ್ಲ, ಮಂತ್ರಿ ಕೊಡ್ತಾರೆ, ಮಂತ್ರಿ ಕೊಡ್ತಾರೆ.
ಅಧ್ಯಕ್ಷರೇ, I agree with Suresh Kumar, ನಮ್ಮ ಅಶೋಕು, ಕೆಲವುದೆಲ್ಲ ಒಪ್ಕೊಳ್ತೀನಿ.
ರಾಮಮೂರ್ತಿ
ಸುಮ್ಮನೆ ಚರ್ಚೆ ಬೇಡ. ಒಂದು ಎರಡು ಆಪ್ಷನ್ ಇಲ್ಲ, ಇಲ್ಲೇ ಒಂದಿನ ಫುಲ್ ಚರ್ಚೆ ಮಾಡೋಣ, ಇಲ್ಲ ಅಸೆಂಬ್ಲಿ ಆದ ನೆಕ್ಸ್ಟ್ ಡೇ, ಇವತ್ತೇ ಅದು ಯಾವತ್ತೇ ಅಸೆಂಬ್ಲಿ ಆಗೋಗ್ಲಿ, ನೆಕ್ಸ್ಟ್ ಡೇ ಒಂದು ಸಪ್ರೇಟ್ ಒಂದು half and day, half one day full ಎಲ್ಲಾರು ಅವ್ರು ಹೇಳಿದ ಜಾಗದಲ್ಲೇ ಅಫಿಷಿಯಲ್ ಆಗಿ.
ಎರಡು ಆಪ್ಷನ್ ಬೆಸ್ಟ್, ಸೆಕೆಂಡ್ ಆಪ್ಷನ್.
ಅಲ್ಲ ಅಲ್ಲ ಅಲ್ಲ, ವಿಕಾಸಸೌಧ ಅಲ್ಲ, vidhana soudha ಅಲ್ಲ,
ಸರ್. ಲಾಸ್ಟ್ ಇಲ್ಲೇ ಕೊಟ್ಬಿಡಿ, 4 ಅವರು
ನಾಲ್ಕಪ್ಪ ಒಂದಿನನೇ ಚರ್ಚೆ ಮಾಡ್ಬೇಕಿದು.
ದಯವಿಟ್ಟು ಇಲ್ಲೇ ಕೊಡಿ ಸರ್, ದಯಮಾಡಿ
ಇಲ್ಲಿ ಬೇಡ ಅದ, ಅಲ್ಲಿ ನಾನು ಪರ್ಮಿಷನ್ ಕೊಡ್ಬೇಕು ಬೇಕಂತ ಹೇಳಿದ್ರೆ.
ತಾವೇ ಕೊಡಿ.
So I agree with them suggestion. ಬಹಳ ಇಂಪಾರ್ಟೆಂಟ್ ಇಶ್ಯೂಸ್ ಇದೆ. ಇದು ಒಂದು ವಿಚಾರ ಅಲ್ಲ, ಇದು ಬೇಕಾದಷ್ಟು. ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇದೆ, ಒಂದು ಟ್ರಾಫಿಕ್ ಇದೆ, ಒಂದು ಕುಡಿಯೋ ನೀರು ಇದೆ, ಒಂದು ಸ್ಟ್ರೀಟ್ ಲೈಟ್ ಇದೆ, ಒಂದು ಟ್ಯಾಕ್ಸ್ ಕಲೆಕ್ಷನ್ ಇದೆ, ಒಂದು ಗ್ರೀನರಿ ವಿಚಾರ ಇದೆ. ಆಮೇಲೆ ಕೆಲವು ಇನ್ನೊಂದೇನೇನೋ ಕೆಲವೆಲ್ಲ ಯಾವ ರೀತಿ ಮ್ಯಾನೇಜ್ಮೆಂಟ್ ಆಫ್ ಬ್ಯಾಂಗ್ಳೂರ್ ಇದೆಯಲ್ಲ, ಅವ್ರು ಹೇಳ್ದಂಗೆ ಒಬ್ರು ಒಬ್ರು ಕೋಆರ್ಡಿನೇಷನ್ ಇಲ್ಲ. ಈಗೇನೋ ಸ್ವಲ್ಪ ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಲಾಸ್ಟ್ ಒನ್ ಇಯರ್ ಇಂದ ಎಷ್ಟು ಕಸರತ್ತು ಮಾಡಿದೀನಿ ಅಂತಂದ್ರೆ ನಾನೇ ಸಕ್ಸಸ್ ಆಗಿಲ್ಲ.
ಕರೆಕ್ಟ್.
I fully agree with you. ಈಗ ಒಂದು ಸ್ಟೇಜ್ ಬಂದಿದೆ. ಡೆಫಿನೆಟ್ಲಿ ಅಸೆಂಬ್ಲಿ ಆದ next day, whichever the day it may be. ನೀವು ಯಾವತ್ತು ಮುಗಿಸ್ತೀರಾ?
ಈಗ ಅವರ ಸಜೆಷನ್ ಕೂಡ ಕರೆಕ್ಟ್ ಇದೆ.
ಅಲ್ಲ, ನೀವು ಯಾವತ್ತು ಮುಗಿಸ್ತೀರಾ ಅಸೆಂಬ್ಲಿ?
ಈಗ ನಮ್ಮ ಈಗ ನಿಗದಿಯಾಗಿ ನಿನ್ನೆ BS ನಿಗದಿ 26ಗೆ.
26, 27th will meet.
ಈಗ ಅವರ ಪ್ರಶ್ನೆ ಕೂಡ ಕ್ವಶನ್ ಕರೆಕ್ಟ್ ಇದೆ, ನಿಮ್ಮ ಆನ್ಸರ್ ಕೂಡ ಸರಿ ಇದೆ. ಮತ್ತೆ ಎರಡನೇ ಆಪ್ಷನ್ ಇಟ್ಕೊಳ್ಳಿ, ಹೊರಗಡೆ ಮೀಟಿಂಗ್ ಮಾಡುವಂಥದ್ದು.
ಹೊರಗಡೆ 27th, 26 ಮುಗಿದ್ರೆ 27
ಎಸ್,
ಮಾನ್ಯ ಅಧ್ಯಕ್ಷರೇ.
ಆಗ್ಬೋದಾ?
ಆಯ್ತು.
ಮಾನ್ಯ ಮಂತ್ರಿ.